ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಮಕ್ಕಳಿಗೆ ಡ್ರೈ ಫ್ರೂಟ್ ಲಡ್ಡು ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನೋಡಿ, ಎಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ನಾನು. ಎಷ್ಟೆಷ್ಟು ಬೇಕು ಅಂತ ನೋಡೋಣ. ನೋಡಿ, ಅರ್ಧ ಕಪ್ಪಷ್ಟು ಮಖಾನ ತೊಗೊಂಡಿದ್ದೀನಿ. ಇದೆಲ್ಲ ನಾವು ಫ್ರೈ ಮಾಡ್ಕೋಬೇಕು ಒಂದೊಂದೇ. ಕಪ್ಪಲ್ಲಿ ಅರ್ಧದಷ್ಟು ನಾನು ಬಾದಾಮಿ ತೊಗೊಂಡಿದ್ದೀನಿ. ಇದೆಲ್ಲ ನಾವು ಒಂದೊಂದೇ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಬಾದಾಮಿ ಅರ್ಧ ತೊಗೊಂಡಿದ್ದೆಲ್ಲ, ಅದಕ್ಕೆ ಅರ್ಧ ನಾನು ಪಿಸ್ತಾ ತೊಗೊಂಡಿದ್ದೀನಿ. ಇದು ಅನ್ಸಾಲ್ಟೆಡ್ ಪಿಸ್ತಾ ಇದು. ನೋಡಿ, ಗೋಡಂಬಿ ಕೂಡ ತೊಗೊಂಡಿದ್ದೀನಿ. ಎಲ್ಲ ಅರ್ಧ, ಅರ್ಧಕ್ಕಿಂತ ಅರ್ಧ, ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ ಅಳತೆಯಲ್ಲಿ. ವಾಲ್ನಟ್ ಕೂಡ ಕಾಲು ಕಪ್ ತೊಗೊಂಡಿದ್ದೀನಿ. ಪಂಪ್ಕಿನ್ ಸೀಡು ಒಂದೆರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಮೊದಲಿಗೆ ಇದೆಲ್ಲ ನಾವು ಫ್ರೈ ಮಾಡ್ಕೊಳ್ಳೋಣ, ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಸ್ಟವ್ ಅಂಟಿಸಿ ಬಾಂಡಿ ಇಟ್ಟಿದ್ದೀನಿ. ಬಾಂಡಿಗೆ ಇವಾಗ ಮಖಾನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಇದು ಕೈಯಲ್ಲಿ ತಗೊಂಡು ಪುಡಿ ಮಾಡಿದ್ರೆ ಪುಡಿ ಹಾಕ್ಬಿಡ್ಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡೋಣ. ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕೈಯಲ್ಲೊಂದು ತಗೊಂಡು ಈ ಥರ ಪೌಡ್ರ್ ಹಾಕಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕು. ಇದೀಗ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಹಾಗೆ ಎಲ್ಲ ಕೂಡ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ಎಲ್ಲ ಕೂಡ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಡ್ರೈ ರೋಸ್ಟ್ ಮಾಡಬೇಕು. ತುಪ್ಪ ಎಣ್ಣೆ ಏನೂ ಹಾಕ್ಬಾರ್ದು. ನಾನೆಲ್ಲ ಕೂಡ ಹಾಗೆ ಫ್ರೈ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ, ನಾನೆಲ್ಲ ಒಂದೊಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಇದು ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾಗಲಿ. ಜಾರ್ ತಗೊಂಡಿದ್ದೀನಿ. ನೋಡಿ, ಇದೆಲ್ಲ ತಣ್ಣಗಾಗಿದೆ. ಈಗ ನಾನು ಇದು ಹಾಕ್ಕೊಳ್ತೀನಿ ಜಾರ್ಗೆ. ಮೊದಲಿಗೆ ಇದು ಸ್ವಲ್ಪ ಪೌಡ್ರ್ ಮಾಡ್ಕೊಂಬಿಡೋಣ. ನೋಡಿ, ಇದು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಇದು ನೈಸಾಗಿ ಪೌಡ್ರ್ ಆಗೋಯ್ತಲ್ಲ. ಈಗ ನಾವಿದಕ್ಕೆ ದ್ರಾಕ್ಷಿ ಹಾಕ್ಕೊಳ್ಳೋಣ. ದ್ರಾಕ್ಷಿ ನಾನು ಹುರಿದಿಲ್ಲ. ಮತ್ತು ಒಂದು ಐದೇ ಐದು ಖರ್ಜೂರ ಹಾಕ್ಕೊಳ್ತಾ ಇದ್ದೀನಿ. ಬೀಜಲ್ಲಿ ತೆಗೆದುಬಿಟ್ಟಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಗ್ರೈಂಡ್ ಮಾಡ್ಕೊಳ್ಳೋಣ.
ಈಗ ನೋಡೋಣ ಬನ್ನಿ, ಈಗ ನೋಡೋಣ. ನೋಡಿ ಈ ಪೌಡ್ರು ನೋಡಿ, ಈಗಲೇ ಉಂಡೆ ಕಟ್ಟಿದ್ರೆ ಉಂಡೆ ಥರ ಬರ್ತಾಯಿದೆ ನೋಡಿ, ಉಂಡೆ ಶೇಪ್ ಬರ್ತಾಯಿದೆ. ಈಗ ನಾವು ಇದಕ್ಕೆ ಒಂದು 3 ಸ್ಪೂನಷ್ಟು ಹನಿ ಹಾಕ್ಕೊಳ್ಳೋಣ. ಇದಕ್ಕೆ ನಾನು 3 ಸ್ಪೂನಷ್ಟು ಹನಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಸ್ಪೂನು. ಈಗ ಗ್ರೈಂಡ್ ಮಾಡ್ಕೊಳ್ಳೋಣ ಮತ್ತೆ. ಈಗ ನೋಡೋಣ ನೋಡಿ, ಮಕ್ಕಳಿಗೆ ತುಂಬ ಒಳ್ಳೇದು ಈ ಥರ ಕೊಟ್ಟರೆ. ಈಗ ಇದೊಂದು ಪ್ಲೇಟ್ ತಗೊಂಡು ಉಂಡೆ ಕಟ್ಕೊಳ್ಳೋಣ. ನೋಡಿ, ಒಂದು ಮಿಕ್ಸಿಯಿಂದ ಒಂದು ಬೌಲ್ಗೆ ಹಾಕೊಂಬಿಡೋಣ. ತುಂಬ ರಿಚ್ನೆಸ್ ಇರುತ್ತೆ ಮಕ್ಕಳಿಗೆ, ತುಂಬ ಕ್ಯಾಲ್ಶಿಯಮು ಪ್ರೋಟೀನ್ಸು ಚೆನ್ನಾಗಿರುತ್ತೆ. ಆಚೆಯಿಂದ ತರೋ ಬದಲು ಮನೇಲಿ ನಾವು ಎಲ್ಲ ಡ್ರೈ ಫ್ರೂಟ್ಸ್ ತಂದು ಮಾಡ್ಕೊಳ್ಬೋದು ಮನೇಲಿ. ಹನಿ ಬೇಡ, ಒಂದೆರಡು ಸ್ಪೂನಷ್ಟು ಹನಿ ಹಾಕಿ ಸಾಕು, ನಿಮ್ಗೆ ಜಾಸ್ತಿ ಬೇಡ ಅಂದರೆ 2 ಸ್ಪೂನಷ್ಟು ಹಾಕ್ಕೊಳ್ಬೋದು. ಇದು ನಾನು 1 ಇಯರ್ ಬೇಬಿಗೆ ಮಾಡಿ ನೋಡಿ, ಇದೆಲ್ಲ ಈ ಥರ ಉಂಡೆ ಕಟ್ಕೊಂಬೋಣ. ಮಕ್ಕಳು ಸ್ವೀಟ್ ಬೇಕು ಸ್ವೀಟ್ ಬೇಕು ಒಂದು ವರ್ಷ ಆದಮೇಲೆ ಸ್ವಲ್ಪ ಸಿಹಿ ತಿನ್ನೋಕೆ ಇದು ಮಾಡ್ತಾರೆ. ಆವಾಗ ನಾವು ಈ ಥರ ಲಡ್ಡು ಮಾಡಿಕೊಟ್ರೆ ತುಂಬ ಒಳ್ಳೆಯದು. ನೋಡಿ, ಒಂದಿಷ್ಟಿಷ್ಟೇ ತಗೊಳ್ಳೋಣ. ನೋಡಿ, ಒಂದಿಷ್ಟಿಷ್ಟು ತಗೊಂಡು ಮಾಮೂಲಿ ಉಂಡೆ ಕಟ್ತೀವಲ್ಲ ಈ ಥರ ನೋಡಿ, ಈ ಥರ ಒಂದು ಉಂಡೆ ಕಟ್ಟಿದ್ರೆ ಆಯಿತು. ನೋಡಿ, ಉಂಡೆ ಫಾರ್ಮ್ ಎಷ್ಟು ಚೆನ್ನಾಗಿ ಬಂದ್ಬಿಡ್ತದೆ ಅಂತ. ಏನೂ ಆಗೋದಿಲ್ಲ, ಆಚೆಗಿಟ್ಟರು ಒಂದು ತಿಂಗಳವರೆಗೂ ಏನೂ ಆಗೋದಿಲ್ಲ. ಇದು ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ, ಇದಕ್ಕೆ ನೀರೇನೂ ಸೋಕಿಲ್ಲ, ಮತ್ತು ನಾವೇನು ತುಪ್ಪನೂ ಯೂಸ್ ಮಾಡಿಲ್ಲ, ಇದಕ್ಕೆ ಏನು ಯೂಸ್ ಮಾಡಿಲ್ಲ. ನೋಡಿ, ಇಷ್ಟಿಷ್ಟು ಉಂಡೆ ಕಟ್ಕೊಳ್ಳೋಣ. ಇದ್ರ ಮೇಲೆ ಬೇಕಾದರೆ ದೊಡ್ಡ ಮಕ್ಕಳಾದರೆ ಸ್ವಲ್ಪ ಡೆಕೋರೇಟ್ ಮಾಡ್ಬೋದು ನಾವು. ಇದು ಚಿಕ್ಕ ಮಗುಗಲ್ವ ಕೊಡೋದು, ಎಲ್ಲರೂ ತಿನ್ಬೋದು. ಏನು ಚಿಕ್ಕ ಮಗು ಅಂತೆಲ್ಲ ಒಂದು 5 ವರ್ಷದವರೆಗೂ ಎಲ್ಲ ಮಕ್ಕಳು ಕೊಟ್ಟರೆ ತುಂಬ ಒಳ್ಳೆಯದು. ಊಟ ಮಾಡಲ್ಲ ಅಂತಾರಲ್ಲ ಅಂಥ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಸಾಕಾಗುತ್ತೆ. ಅದೇ ಥರ ನಾನು ಎಲ್ಲ ಮಾಡ್ಕೊಂಡು ಬರ್ತೀನಿ.
ಡ್ರೈ ಫ್ರೂಟ್ ಲಡ್ಡು ರೆಡಿ ಆಯಿತು. ಈ ಡ್ರೈ ಫ್ರೂಟ್ ಲಡ್ಡು ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. Proteins, vitamins ಎಲ್ಲ ಚೆನ್ನಾಗಿರುತ್ತೆ. ಮಕ್ಕಳು ಕೊಟ್ಟರೆ ತುಂಬ ಒಳ್ಳೆಯದು. ಆಚೆಯಿಂದ ತರೋ ಬದಲು ಈ ಥರ ಮನೆಯಲ್ಲೇ ಮಾಡ್ಕೊಳ್ಬೋದು ಲಡ್ಡು. ನೋಡಿ. Thank you.